ಮಾತಾಡ್ತೀಯಾ?
ನಂಗೆ ಮಾತಾಡ್ಕೊಂಡು.
ಮಾತಾಡಲ್ವಾ? ಕೇಳಿ ನೋಡಿಲ್ವಾ ನಿಮಿಷ? ಇಲ್ಲಿ ನೋಡಮ್ಮ, ಈಗ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಲ್ಲ, ಏನನ್ಸುತ್ತೆ ನಿನಗೆ? ಜೋರಾಗಿ ಮಾತಾಡು.
ಹಾಲಿಕ್ಕಿದ್ದೀನಿ.
ಹಾಲಲ್ಲ, ನಾನೀಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಲ್ವಾ?
ಹಂಗಂದ್ರೆ?
ಈಗ ನಾನು ಟಿವಿಲಿ ನಾನು ಬರೋದನ್ನೆಲ್ಲ ನೋಡ್ತೀಯಲ್ಲ, ನಿನ್ಗೇನು ಅನ್ಸುತ್ತೆ?
ಹ್ಞೂ. ಚೆನ್ನಾಗೈತೆ ನಂದು ಅಂತೀನಿ.
ಅಲ್ಲ, ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀನಾ?
ಹ್ಞೂ.
ಚೆನ್ನಾಗಿ ಬರ್ತಾ ಇದೆಯಾ? ಏನಾರ ಅಂದರೆ ಇಂಪ್ರೂವ್ ಆಗಬೇಕು ಅಂದ್ರೆ ಏನಾರ ಇದೆಯಾ?
ಇವೆಲ್ಲ ಚೆನ್ನಾಗಿ ಮಾಡ್ತಾರೆ, ಕಲರೆಲ್ಲ ಚೆನ್ನಾಗೈತೆ.
ಕಲರ್ ಬೆಳ್ಳಗೆ ಕಾಣಿಸ್ತೀನಾ? ನಾನು ಬೆಳ್ಳಗಿದ್ದೀನಾ ಕಪ್ಪಗಿದ್ದೀನಾ?
ಬೆಳಗಿದೆಯಾ?
ಬೆಳ್ಳಗಿದ್ದೀನಾ? ಸೊ ಇವತ್ತು ನಾನು ತನ್ವಿಗೆ ಅವಳಿಗೆ ರಾತ್ರಿ ಊಟನ ಮಾಡ್ತಾ ಇದ್ದೀನಿ. ಸೊ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಅವಳಿಗೆ ಇವತ್ತು ಕ್ವಿಕ್ಕಾಗಿ ಟೊಮೆಟೊ ಬಾತ್ ಮಾಡೋಣ ಅಂತ. ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ ಅಂತಂದರೆ ಅವಳಿಗೆ ದೊಡ್ಡವ್ರು ತಿನ್ನೋ ಥರ ಏನು ಮಾಡ್ತಾ ಇಲ್ಲ, because ನಾನು ಅವಳು ಪ್ರತಿ ಊಟದಲ್ಲೂ ಕ್ಯಾರೆಟ್ ಎಲ್ಲ ಮಿಕ್ಸ್ ಮಾಡ್ತೀನಿ. ಸೊ ಅದಕ್ಕೆ ಇವತ್ತು ಒಂದು ಸ್ವಲ್ಪ ವೆರೈಟಿ, ದೊಡ್ಡವ್ರು ತಿನ್ನೋ ಟೊಮೆಟೊ ಬಾತ್ ಬಿಟ್ಟು ಮಕ್ಕಳು ತಿನ್ನೋ ಥರ ಸ್ವಲ್ಪ ಹಾಗೆ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಕ್ವಿಕ್ಕಾಗಿ ಏನೇನೆಲ್ಲ ಹಾಕ್ತೀನಿ ಅಂತ. ತನ್ವಿಗೆ ಕ್ಯಾರೆಟ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವಳಿಗೆ ಪ್ರತಿ ಅಡುಗೆನಲ್ಲೂ ನಾನು ಕ್ಯಾರೆಟ್ ಮಸ್ಟ್ ಆ್ಯಂಡ್ should ಇದ್ದೇ ಇರುತ್ತೆ. ಅವಳಿಗೆ ತುಂಬ ಇಷ್ಟ ಕೂಡ ಆಗುತ್ತೆ. ಇಲ್ಲಿ ಕಾಲು ಭಾಗದಷ್ಟು ಈರುಳ್ಳಿ ತೊಗೊಂಡು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಟೊಮೆಟೊ ತೊಗೊಂಡಿದ್ದೀನಿ. ಕರಿಬೇವು ಅಷ್ಟೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೀವೇನಾದರೂ ಅಕ್ಕಿ ಅಂದರೆ ರೈಸ್ ಏನಾರು ಇಡ್ತಾ ಇದ್ದೀರಾ ಮಗುಗೆ ಅಂತಂದರೆ 2 ಅವರ್ಸ್ ಮುಂಚೆನೇ ಸ್ವಲ್ಪ ನೆನೆಸಿಟ್ಕೊಳ್ಳಿ, ಬೇಗ ಕೂಗಿಸ್ಕೋಬೋದು. ಇಲ್ಲಾಂದರೆ ಒಂದು 5-6 ವಿಷಿಲ್ ಕೂಗಿಸ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಒಂದು 2 ಅವರ್ಸ್ ಮುಂಚೆನೇ ಅಕ್ಕಿನ ನೆನೆಸಿಟ್ಕೋಬೋದು. ನಾನು ತನ್ವಿಗೆ ಮಧ್ಯಾಹ್ನ ರೈಸ್ ಕೊಟ್ಟರೆ ರಾತ್ರಿ ಹೊತ್ತು ಮಿಲೆಟ್ಸ್ ಕೊಡ್ತೀನಿ. ಸೊ ಸ್ವಲ್ಪ ಅವಳಿಗೆ ಡಿಫ್ರೆಂಟಾಗಿ ಟ್ರೈ ಮಾಡ್ದಂಗಿರುತ್ತೆ. ಬೆಳಗ್ಗೆ ಹೊತ್ತು ಅಷ್ಟೇ ಒಂದು ಗ್ಲಾಸ್ ಹಾಲು ಕೊಟ್ಟು ಸ್ವಲ್ಪ ಏನಾದರೂ ಫ್ರೂಟ್ಸು ಇಲ್ಲ ಅಂತಂದರೆ ತರಕಾರಿ ಬೇಯಿಸಿರುವಂಥದ್ದು ಏನಾರು ಕೊಡ್ತೀನಿ. ಸೊ 3 ಟೈಮು ಸ್ವಲ್ಪ ಅವಳಿಗೆ ಡಿಫ್ರೆಂಟ್ ಊಟ ಟ್ರೈ ಮಾಡ್ದಂಗೆ ಆಗುತ್ತೆ. ಮತ್ತು ಸ್ಪೈಸಸ್ಸು ಅಷ್ಟೇ, ನಾನು ಎಲ್ಲ ಥರ ಸ್ಪೈಸಸ್ ಆ್ಯಡ್ ಮಾಡ್ತೀನಿ. ಮತ್ತು ಅವಳ ಅಡುಗೆಗೆ ತುಪ್ಪ ಯೂಸ್ ಮಾಡ್ತೀನಿ, ಒಳ್ಳೆ ಘಮ ಘಮ ಅಂತ ಇರುತ್ತೆ. ಸೊ ತಣ್ಣಗಾಗಿದೆ, ಈಗ ನೋಡೋಣ ಹೇಗಾಗಿದೆ ಅಂತ. ಇಲ್ಲೇನು ನೋಡ್ತಾ ಇದ್ದೀರಾ, ಸ್ಪೈಸಸ್ ಎಲ್ಲ ಎತ್ಕೊಂಡಿದ್ದೀನಿ ನಾನು. ಸೊ ಇವಾಗ ಇಷ್ಟನ್ನ ಮ್ಯಾಶ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು. ಸುಮ್ಮನೆ ಕೈಯಲ್ಲಿ ಹಿಂಗೆ ಹಿಂಗೆ ಹಾಕಿದ್ರೆ ಹೋಗ್ಬಿಡುತ್ತೆ.
ಯೂಶಲಿ ತನ್ವಿ ಯಾವಾಗಲೂ ಹಠ ಮಾಡಲ್ಲ ಊಟ ಮಾಡಿಸ್ಕೋಬೇಕಾದ್ರೆ. ನಾನಾಗಲಿ, ನಮ್ಮ ಅತ್ತೆ ಆಗಲಿ, ಇಲ್ಲ ಅಮ್ಮ ಆಗಲಿ, ಎಲ್ಲರ ಹತ್ರನೂ ಆರಾಮಾಗಿ ಊಟ ಮಾಡಿಕೊಂಡು ಅವಳು ಆರಾಮಾಗಿರ್ತಾಳೆ. ಇವತ್ತು ಬೇರೆ ಅಪ್ಪ ಅಮ್ಮ ಇರಲಿಲ್ಲ, ಸೊ ತುಂಬ ಕಷ್ಟ ಆಗ್ತಾಯಿತ್ತು ನಾನು ಅವ್ರು ಇಲ್ದಿರೋ ಊಟ ಮಾಡ್ಸೋಕ್ಕೆ. ಮೇ ಬಿ ದೃಷ್ಟಿ ಆಗಿತ್ತು ಅನಿಸುತ್ತೆ. ಮತ್ತು ಅಮ್ಮ ಮನೆಗೆ ಬರೋಷ್ಟರಲ್ಲಿ ತುಂಬ ಲೇಟ್ ಆಗೋಗ್ಬಿಟ್ಟಿತ್ತು. ಸೊ ಅವಳಿಗೆ ಊಟ ಮಾಡಿಸಿ ಮಲಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 12 ಗಂಟೆ ಆಗಿತ್ತು. ಈಗ ಏನು ನೋಡ್ತಾ ಇದ್ದೀರಾ, ಇದು ಮಂಡೇ, ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಾನು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಬೇಕಾಗಿತ್ತು. ಯಾಕಂದರೆ ನಂದು 8:30ಗೆ ಲಾಗಿನ್ ಆಫೀಸ್ ಟೈಮಿಂಗ್ಸು. ಅವತ್ತು ಕೆಲಸ ಬೇರೆ ಸಿಕ್ಕಾಪಟ್ಟೆ ಇತ್ತು. ಸೊ ಅದಕ್ಕೆ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿ ಮುಗಿಸಿ ನಾನು ಆಫೀಸ್ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿತ್ತು ನಾನು.
ಇದೆಯಲ್ಲ, ಆ ಫ್ಯಾಟು ಒಳ್ಳೇದಲ್ಲ. ನಾರ್ಮಲ್ ಫ್ಯಾಟ್ ಇವಾಗ ಎಣ್ಣೆ, ಅದು ಫ್ಯಾಟ್ ಒಳ್ಳೇದಲ್ಲ. ಊಟದಿಂದ ಬರುತ್ತೆ ನೋಡಿ ಫ್ಯಾಟು. ಈ ಡ್ರೈ ಮೆದ್ಲಿರೋದೇ ಫ್ಯಾಟ್, ಕೊಲೆಸ್ಟ್ರಾಲ್ ಅಲ್ಲಿ ನಿಂತಿರೋದು.
ಅದೇ ಥರ.
ಅಯ್ಯೋ.
ಓ, ಇದೆಲ್ಲ ಸೆಲ್ಫ್ ತೆಗಿತಿದ್ಯಾ?
ಲಿವರ್ಗೆ.
ಏನಮ್ಮ
ಬಾಕಿಯಿಂದ ಬಂದರು.
ಬಂದ್ರಾ? ಇಲ್ಲ, ಇನ್ನೂ ಬರಲೇ ಇಲ್ಲ.
ಇಲ್ಲಿ ಬಂದರು ಇಲ್ಲಿಗೆ.
ಏನ್ರಿ ಬ್ಲೂ ಶರ್ಟ್ ಹಾಕೊಂಡ್ಬಂದ್ಬಿಟ್ಟಿದ್ದೀರಾ?
ಯಾವ್ದು ಸಿಕ್ಕಿದ್ರೆ ಅದೇ ಐರನ್ ಇಲ್ಲ ಮಗು.
ಟ್ರಾಫಿಕ್ ಜಾಸ್ತಿ ಇತ್ತಾ?
ಹ್ಞೂ.
ನಾವು ಚಿಂಟು ಮನೇಲಿ ಆಟ ಆಡಕ್ಕೆ ಹೋಗಿದ್ದೆ.
ಮ್ಯಾಚಿಂಗ್ ಮ್ಯಾಚಿಂಗಾ?
ನೋಡಿ, ನಾನು ಮ್ಯಾಚಿಂಗ್.
ಅದೇ.
ಸುಮ್ಮನೆ. ಇದು ಯಾವ ಸೀರೆ ಗೊತ್ತಾ ಚಿರು?
ಇದ್ರದ್ದು.
ಯಾವ್ದ್ರದ್ದು?
ಅದೇ ಇದಕ್ಕೆ ಹಾಕೊಂಡಿದ್ದಲ್ಲ.
ಯಾವುದಕ್ಕೆ?
ಅದು ಯಾವ್ದು ಫಂಕ್ಷನ್? ಯಾವ್ದದು? ಏ, ಇದಕ್ಕೆ ಹೋಗಿಲ್ವಾ ನಾವು?
ನಮ್ಮ ಧಾರೆ ಸೀರೆ ಕಣ್ರಿ.
ಅದೇ ಅದೇ.
ಇವಾಗ ಅದಕ್ಕೆ ಹೋಗಿದ್ವಲ್ಲ, ಅದಕ್ಕೆ ಹೋಗಿದ್ವಲ್ಲ ಅಂತ ಇದ್ದೀರಾ?
ಅಲ್ಲಲ್ಲ, ಧಾರೆ ಆದ್ಮೇಲೆ ಬೇರೆ ದಿನ ಉಟ್ಕೊಂಡಲ್ಲ ಅದಕ್ಕೆ.
ಬೇರೆ ದಿನನೇ ಉಟ್ಕೊಂಡಿಲ್ಲ ನಾನು, ಇವತ್ತೇ ಸೆಕೆಂಡ್ ಟೈಮ್ ಉಟ್ಕೋತಾ ಇರೋದು.
ಇದು ಸೂಪರ್.
ಚೆನ್ನಾಗಿದ್ಯಾ? ಹೋಪ್ಲೆಸ್ ನೀವು. ಹೇಳ್ರಿ, ಹೆಂಗೆ ಕಾಣಿಸ್ತಾ ಇದ್ದೀನಿ?
ಚೆನ್ನಾಗಿದೆ.
ಹೌದಾ? ಓವರ್ ಅನಿಸ್ತಾ ಇದೆಯಾ ಮೇಕಪ್ ಏನಾದರೂ? ಓಕೆ.
ಮದುವೆಗೆ ಹೋಗೋ ಥರ ಇರ್ಬೇಕು, ಮದುವೆ ಈ ಥರ ರೆಡಿ ಆಗ್ತದೆ.
ನಾನೇನು ಮದುವೆ ಏನು ಥರ ರೆಡಿ ಆಗಿಲ್ಲ ರೀ, ಸುಮಾರಾಗಿ ರೆಡಿ ಆಗಿದ್ದೀನಿ ಅಷ್ಟೆ. ಸೊ ಇವತ್ತು ನಾವು ಒಂದು ಮದುವೆಗೆ ಹೋಗೋಕೆ ರೆಡಿ ಆಗಿದ್ದೀವಿ. ತನ್ವಿ ಯಾಕಪ್ಪ ಅಳ್ತಾ ಇದೆಯಾ? ಬಾ. ಸೊ ಕ್ವಿಕ್ಕಾಗಿ ನಾನು ಅಮ್ಮ ರೆಡಿ ಆಗಿದ್ದೀವಿ. ಜೊತೆಗೆ ತನ್ವಿ ನೋಡಿ ಹೆಂಗೆ ಅಳ್ತಾ ಇದ್ದಾಳೆ ಅಂತ. ನೋಡಿ ಹೆಂಗೆ ಕಾಣಿಸ್ತಾ ಇದೀನಿ ನೀನು. ಬಾಯ್ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್.
ಹಾಂ, ಏನಪ್ಪ?
ನೋಡಿ ನಾನು ಹೆಂಗೆ ಅಳ್ತಾ ಇದ್ದೀನಿ. ಏನು ಕೂ ಕೂ ಫ್ಯಾನ್ ಆಫ್ ಮಾಡಿ ಚಿರು. ಸೊ ಇವತ್ತು ಒಂದು ವೆಡ್ಡಿಂಗ್ ಹೋಗ್ತಾ ಇದೀವಿ. ನಾನು, ಅಮ್ಮ ಮತ್ತೆ ಚಿರು ಮತ್ತೆ ತನ್ವಿ. ರಿಸೆಪ್ಷನ್ಗೆ ಹೋಗ್ತಾ ಇದೀವಿ. ಒಂದು 10 ನಿಮಿಷನ, 10 ನಿಮಿಷ ರೆಡಿ ಆದ್ವಾ ಅಮ್ಮ? ಸುಳ್ಳು ಹೇಳ್ಬಿಡ.
10 ನಿಮಿಷ, 20 ನಿಮಿಷ ಆಯಿತು.
20 ನಿಮಿಷ. ನಾನಾ ನೀನಾ?
ನೀನು.
ನೀನು?
ನಾನು 10 ನಿಮಿಷ ರೆಡಿ ಆಯ್ತು.
ಸೊ ನೋಡಿ, ಮಗು ಇರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತಲ್ವಾ? ಸೊ ಅದಕ್ಕೆ ಇವಾಗ ಮದ್ವೆಗೆ ಹೋಗಿ ರೆಡಿ ಆಗಿದ್ವಿ. ಚಿರುನು ವೆಯ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಬನ್ನಿ ನೋಡೋಣ.
ತನ್ವಿನ ಇವತ್ತೇ ಫಸ್ಟ್ ಟೈಮ್ ಒಂದಿಷ್ಟು ದೊಡ್ಡ ಫಂಕ್ಷನ್ಗೆ ಕರ್ಕೊಂಡು ಹೋಗಿರೋದು. ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಅವಳಿಗೆ ಆಗಲೇ ಹೇಳ್ದಂಗೆ ದೃಷ್ಟಿ ಆಗಿತ್ತು ಏನೋ ಗೊತ್ತಿಲ್ಲ, ತುಂಬ ಅಳ್ತಾ ಇದ್ಲು. ಪಾಪ ಅಮ್ಮ ಕೂಡ ಊಟ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಯಾವ್ದಾರ ಮಕ್ಕಳು ನೋಡಿದ ತಕ್ಷಣ ಆರಾಮಾಗಿ ಸುಮ್ಮನೆ ಆಗ್ಬಿಡೋಳು. ನನಗೆ ನಮ್ಮಮ್ಮ ಆ ಪರ್ಸ್ ಎಲ್ಲಿ ಅಂತ ಕೇಳೋವರೆಗೂ ನೆನಪು ಕೂಡ ಇಲ್ಲ. ಚಿರು ಕೈಲಿ ಕೊಟ್ಟಿದ್ದೆ. ತನ್ವಿ ಅಳ್ತಾ ಇದ್ಲಲ್ಲ, ಸೊ ನಮಗೆ ನೆನಪು ಕೂಡ ಆಗಿಲ್ಲ ನಾವು ಪರ್ಸ್ನ ಚೌಟ್ರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ ಅಂತ. ಕೊನೆಗೆ ನಮ್ಮ ರಿಲೇಟಿವೇ ಬಂದು ತಂದುಕೊಟ್ರು, ಆಗ ಸಮಾಧಾನ ಆಯಿತು.
ಏನು ಇವೆಲ್ಲ ಕೇಳಬೇಕು, ಫಾಲೋ ಮಾಡ್ತಾ ಇದೆಯಪ್ಪ ನಾನು ಹೇಳ್ತೀನಿ ಯೂಟ್ಯೂಬಲ್ಲಿ.
ಸೊ ಮದ್ವೆ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇದೀವಿ ರೀ. ಸ್ವಲ್ಪ ನಿಧಾನಕ್ಕೆ ಹೋಗ್ರೆ. ಮದ್ವೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಇವತ್ತಂತೂ ಯಾವಾಗಲೂ ಸ್ವಲ್ಪ ಹೆಲ್ತಿ ಫುಡ್ಡು, ಅಂದ್ರೆ ತೀರಾ ಮಸಾಲೆ ಇಲ್ದಿರ ತಿಂದು ತಿಂದು ಇವತ್ತು ಫುಲ್ ಮೀಲ್ಸ್ ಮದ್ವೆ ಮನೆಯಲ್ಲಿ. <laughs> ನಂಗೆ ಏನಂತಾರೆ, ಜಾಸ್ತಿ ಉಸಿರಾಡಕ್ಕೆ ಆಗ್ತಲ್ಲ, ಅಷ್ಟು ಚೆನ್ನಾಗಿ ತಿಂದ್ಬಿಡಿನಿ. ಚೆನ್ನಾಗಿತ್ತು ಊಟ, ಫುಲ್ ರುಚಿ ರುಚಿಯಾಗಿತ್ತು. ಏನ್ ಚಿರು, ಚೆನ್ನಾಗಿತ್ತು ಊಟ?
ಹೌದು, ಎಷ್ಟೇ ಇದ್ರೂ ಲಿಮಿಟಾಗಿ ತಿನ್ಬಿಡ್ಬೇಕು. ಗಂಟಲು ತನಕ ತಿಂದರೆ ಕಷ್ಟ ಆಗುತ್ತೆ. ಹೆಬ್ಬ ಹೆಬ್ಬ ಮಾಡುತ್ತಲ್ಲ, ತಿಂದ್ಬಿಟ್ಟು 3 ದಿನ ಹಂಗೆ ಮರಕ್ ಸುತ್ಕೊಂಡು ಮಲ್ಕೊಂಡ್ಬಿಡೋ ಥರ ಅಷ್ಟು ತಿನ್ಬೇಕು.
ನೋಡಿ ಏನ್ ಹೇಳ್ತಾ ಇದ್ದಾರೆ ಅಂತ. ಅಷ್ಟೊಂದೇನ್ ತಿಂದಿಲ್ಲ ನಾನು, ಸ್ವಲ್ಪ ಆದ್ರೆ ಜಾಸ್ತಿ ತಿಂದೆ. ಸೊ ಇವಾಗ ಸ್ವಲ್ಪ ಉಸಿರಾಡಕ್ ಆಗದಿರೋ ಇಷ್ಟು, ಅಂದ್ರೆ ಒಂಥರ ವಾಕ್ಲಿಕ್ಕೆ ಬರ್ತಾ ಇದೆ. AC ಬೇರೆ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿತ್ತು ಊಟ, ಮದುವೆ ಡೆಕೋರೇಷನ್ಸ್ ಎಲ್ಲ ಸಖತ್ತಾಗಿತ್ತು. ಬಟ್ ನನ್ನ ಗಂಡ ಒಂದು ಚೂರು ಚೆನ್ನಾಗಿರೋ ಫೋಟೋಸ್ ತೆಗ್ದಿಲ್ಲ. ನಾನಂತೂ ನಾನು ಅಲ್ದಿರೋ ಥರ ಫೋಟೋದಲ್ಲಿ ಕಾಣಿಸ್ತಾ ಇದ್ದೀನಿ. ಯಾವ್ದಾದ್ರು ಒಂದು ಒಳ್ಳೆ ಫೋಟೋ ಇನ್ಸ್ಟಾಗ್ರಾಮ್ಗೆ ಹಾಕೋಣ ಅಂದ್ರೆ ಅದರಲ್ಲಿ ಪ್ಲಸ್ ತನ್ವಿ ಬೇರೆ ಫುಲ್ಲು ಅಳು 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 ಅಳು, ಫುಲ್ಲು ಅಳು.
ಏನಪ್ಪ ಏನು? ಎಲ್ಲಿ ಎಲ್ಲಿ?
ಯಾಕ್ರಿ ನಿಮ್ಮ ಮಗ್ಳಿಗೆ ತರ ಆಡ್ತಾಳೆ?
ಏನದು ನೂಲಿನಂತೆ ಸೀರೆ.
ನಮ್ಮ ಅಮ್ಮ ಕೂಡ ಕೋರಸ್ ಕೊಡ್ತಾ ಇದ್ದಾರೆ ಸೀರೆ ಅಂತ. ನಾನು ನಮ್ಮ ಅಮ್ಮನ ತರ, ನನ್ನ ಮಗಳು ನನ್ ತರ.
ಇಲ್ಲ ಇಲ್ಲ, ನಿಮ್ಮ ಅಮ್ಮನಿಗೂ ನಿನಗೂ ಹೋಲಿಕೆ ಇಲ್ಲ, ನಿನಗೂ ನಿನ್ನ ಮಗಳಿಗೆ ಹೋಲಿಕೆ ಇಲ್ಲ.
ಯಾಕಮ್ಮ?
ಅಯ್ಯೋ ತನ್ವಿ.
ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು, ಹಾಗೆ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಸ್ಗಳು ನೋಡಿ. ನಾನು ನೆಕ್ಸ್ಟ್ ಬರೋ ವಿಡಿಯೋ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ. Thank you.